ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ನಡುವೆ ಅತಿ ಹೆಚ್ಚು ಸಿನಿಮಾಗಳಿಗಿಂತ ಧಾರಾವಾಹಿಗಳೇ ಸದ್ದು ಮಾಡುತ್ತಿದೆ. ಅದಕ್ಕೆ ಧಾರಾವಾಹಿಯಲ್ಲಿ ಏನೇ ನಡೆದರೂ ಕೂಡ ಧಾರಾವಾಹಿಯನ್ನು ವೀಕ್ಷಿಸುತ್ತಿರುವ ನೆಟ್ಟಿಗರು ಅದರ ಬಗ್ಗೆ ಕಮೆಂಟ್ಗಳ ಸುರಿಮಳೆಯನ್ನು ಸುರಿಸುತ್ತಿದ್ದಾರೆ. ಸದ್ಯ ಈಗ lakshmi nivasa ಧಾರಾವಾಹಿಯನ್ನು ನೆಟ್ಟಿಗರು ಕಾಲೆಳೆಯುತ್ತಿದ್ದಾರೆ. ಏಕೆಂದರೆ ಜಾನವಿ ಕುಳಿತ ಬೆಂಚ್ನ ಇನ್ಯಾರು ಬಳಸಬಾರದು ಅಂತ ಜಯಂತ್ನ ಹೊಸ ಡ್ರಾಮ ಇದು ಓವರ್ ಆಯ್ತು ಅಲ್ವಾ ಎಂದ ಫ್ಯಾನ್ಸ್ಗಳು. ಪತ್ನಿ ಜಾನವಿ ಕಾಲೇಜಿನಲ್ಲಿ ಕುಳಿತ ಬೆಂಚ್ ಇನ್ಯಾರು ಬಳಸಬಾರದು ಅಂತ ಜಯಂತ್ ಹೊಸ ಡ್ರಾಮಾ ಮಾಡುತ್ತಿದ್ದಾನೆ. ಕಾಲೇಜಿಗೆ ಹೊಸ ಬೆಂಚ್ ಕೊಡಿಸುವ ನೆಪದಲ್ಲಿ ಜಾನವಿ ಕುಳಿತ ಬೆಂಚ್ ತೆಗೆದುಕೊಳ್ಳುವ ಜಯಂತ್ ಪ್ಲಾನ್ ಮಾಡಿದ್ದಾನೆ. ಆದರೆ ಇದ್ಯಾವುದನ್ನು ಅರ್ಥ ಮಾಡಿಕೊಳ್ಳದ ಜಾನವಿ ತನ್ನ ಗಂಡ ಎಷ್ಟು ಒಳ್ಳೆಯವನು, ತಾನು ಕಲಿತ ಕಾಲೇಜಿಗೆ ನೆನಪಿಗಾಗಿ ಹೊಸ ಬೆಂಚ್ ಕೊಡಿಸುತ್ತಿದ್ದಾರೆ ಎಂದು ಹೆಮ್ಮೆ ಪಡುತ್ತಿದ್ದಾಳೆ. ಇನ್ನು ಮನೆ ದೇವರ ಉತ್ಸವಕ್ಕಾಗಿ ಬಂದಿರೋ ಜಾನ್ವಿಗೆ ತವರಿನಲ್ಲಿ ಇರಲು ಅವಕಾಶ ಸಿಕ್ಕಿದೆ. ಆದರೆ ಇಲ್ಲಿಯೂ ಜಯಂತ್ ಕಂಡೀಷನ್ ಹಾಕಿ ಜಾನ್ವಿಯನ್ನು ಕರೆದುಕೊಂಡು ಬಂದಿದ್ದಾನೆ. ಗಂಡನನ್ನೇ ಕೇಳಿ ಎಲ್ಲ ಕೆಲಸಗಳನ್ನು ಮಾಡಲು ಜಾನ್ವಿ ಶುರು ಮಾಡಿಕೊಂಡಿದ್ದಾಳೆ. ಇನ್ನು ಜಯಂತ್ ಅತಿಯಾದ ಪ್ರೀತಿ ಮತ್ತು ತಾನಿರೋದು ಬಂಗಾರದ ಪಂಜರದಲ್ಲಿ ಅನ್ನೋ ಸುಳಿವನ್ನು ಮನೆಗೆ ಆಗಮಿಸಿದ ಸ್ವಾಮೀಜಿಗಳು ನೀಡಿದರೂ ಜಾನ್ವಿಗೆ ಇದು ಅರ್ಥ ಆಗಿಲ್ಲ. ಆದರೆ ಜಯಂತ್ಗೆ ಮಾತ್ರ ಸ್ವಾಮೀಜಿಗಳು ಆಡಿದ ಒಂದೊಂದು ಮಾತು ಅರ್ಥವಾಗಿದೆ. ಆನಂತರ ರಿಸಲ್ಟ್ ನೋಡಲು ಕಾಲೇಜಿಗೆ ಹೋಗೋಣ ಅಂದಾಗ ಜಯಂತ್ ನಿರಾಕರಿಸಿದ್ದ. ಮನಸ್ಸು ಬದಲಿಸಿರುವ ಜಯಂತ್ ತಾನೇ ಜಾನ್ವಿಯನ್ನು ಕಾಲೇಜಿಗೆ ಕರೆದುಕೊಂಡು ಬಂದಿದ್ದಾನೆ. ಇಡೀ ಕಾಲೇಜಿಗೆ ಜಾನ್ವಿ ಫಸ್ಟ್ ಬಂದಿದ್ದಕ್ಕೆ ಪತ್ನಿಯ ಫೋಟೋಗಳನ್ನು ಜಯಂತ್ ಕ್ಲಿಕ್ ಮಾಡುತ್ತಾನೆ. ತನ್ನ ಕ್ಲಾಸ್ ರೂಮ್ ತೋರಿಸಲು ಜಯಂತನ್ನು ಕರೆದುಕೊಂಡು ಜಾನವಿ ಹೋಗುತ್ತಾಳೆ. ಆನಂತರ ಕ್ಲಾಸ್ ರೂಮ್ ಒಳಗೆ ಬರುತ್ತಿದ್ದಂತೆ ಪ್ರತಿದಿನ ತಾನು ಕುಳಿತುಕೊಳ್ಳುತ್ತಿದ್ದ ಬೆಂಚ್ ತೋರಿಸುತ್ತಾಳೆ. ಈ ಬೆಂಚ್ ನನಗೆ ವಿದ್ಯೆ, ಒಳ್ಳೆಯ ಸ್ನೇಹಿತರು ಹಾಗೂ ನಿಮ್ಮನ್ನು ನೀಡಿದೆ ಎಂದು ಜಾನವಿ ಹೇಳುತ್ತಾಳೆ. ಆಗ ಜಯಂತ್, ನಾನು ಈ ಬೆಂಚ್ ಮೇಲೆ ಕುಳಿತುಕೊಳ್ಳಬಹುದಾ ಎಂದು ಪತ್ನಿಯನ್ನು ಕೇಳುತ್ತಾನೆ. ಅಯ್ಯೋ ಯಾಕೆ, ಕುಳಿತುಕೊಳ್ಳಿ ಎಂದು ಜಾನವಿ ಹೇಳುತ್ತಾಳೆ. ಆನಂತರ ಜಾನ್ವಿಯೇ ಪತಿಯನ್ನು ಬೆಂಚ್ ಮೇಲೆ ಕೂರಿಸುತ್ತಾಳೆ. ಬೆಂಚ್ ಮೇಲೆ ಪತ್ನಿಯನ್ನು ತಬ್ಬಿಕೊಂಡು ಮಾತನಾಡಲು ಶುರು ಮಾಡುತ್ತಾನೆ ಜಯಂತ್. ಇದೇ ವೇಳೆ ಜಯಂತ್ ಬಂದಿರುವ ವಿಷಯ ತಿಳಿದು ಆತನನ್ನು ಭೇಟಿಯಾಗಲು ಕಾಲೇಜಿನ ಆಡಳಿತ ಮಂಡಳಿ ಸದಸ್ಯರು ಬಂದು ಮಾತನಾಡುತ್ತಾರೆ. ಆಗ ಕಾಲೇಜಿಗೆ ಹೊಸ ಬೆಂಚ್ ಕೊಡಿಸುವುದಾಗಿ ಜಯಂತ್ ಭರವಸೆ ನೀಡುತ್ತಾನೆ. ಈ ಮೂಲಕ ಪತ್ನಿ ಕಾಲೇಜಿನಲ್ಲಿ ಕುಳಿತುಕೊಳ್ಳುತ್ತಿದ್ದ ಎಲ್ಲ ಬೆಂಚ್ಗಳನ್ನು ತೆಗೆದುಕೊಂಡು ಹೋಗಲು ಮುಂದಾಗುತ್ತಾನೆ. ಇದನ್ನು ನೋಡಿದ ನೆಟ್ಟಿಗರು, ಜಾನ್ವಿ ಕುಳಿತ ಬೆಂಚ್ನ ಇನ್ಯಾರು ಬಳಸಬಾರದಾ, ಜಯಂತ್ ಹೊಸ ಡ್ರಾಮಾ ಶುರುವಾಗಿದೆ, ಇದು ಓವರ್ ಆಯ್ತು ಎಂದು ನೆಟ್ಟಿಗರು ಕಮೆಂಟ್ ಮಾಡುತ್ತಿದ್ದಾರೆ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಧಾರಾವಾಹಿ ಮತ್ತು ನಿಮ್ಮ ನೆಚ್ಚಿನ ನಟ ಅಥವಾ ನಟಿ ಯಾರೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.